ನೋಡಿ, ರೈತರು ಎತ್ತಲ್ಲಿ ಹೂಟಿ ಹೊಡೆದು ಮನೆಗೆ ಹೋಗ್ತಾ ಇದ್ದಾರೆ. ಸ್ವಲ್ಪ ಹೋಗಿ ಮಾತಾಡ್ಸೋಣ. ಅಜ ಆಯ್ತಾ ಹೂಟಿ?
ಹಾಂ ಆಯಿತು.
ಇವಾಗಲೂ ಹೂಟಿ ಎಲ್ಲ ಮಾಡ್ತೀರಿ ಈ ಕಡೆ?
ಹಾಂ ಹೂಟಿ ನಳ್ಳಿ. ಹಾಂ ನಟ್ಟಿ ಆದ ಇವತ್ತು ನಾನು ನಿನ್ನೆ ನಮ್ದಾತು.
ನಳ್ಳಿನ ನಟ್ಟಿ ಶುರುವಾಗಿದೆಯಾ? ಹಾಂ,
ಹಾಂ ಇವತ್ತು ಈ ಸಳಿನ ಮನೆದು, ಗೋವಿಂದನ ಮನೆದು.
ಈ ಕಡೆ ಸೈಡೆಲ್ಲ ಭಾರಿ ಬೇಗ ನಟ್ಟಿ.
ಹಾಂ ಹಾಂ ಹಾಂ
ಹಾಂ, ಹೆಂಗೆ ಜೊತೆಗೆ ಈ ನಳ್ಳಿಗೆಲ್ಲ ಹೆಂಗೆ ರೇಟು?
ಏನ ರೇಟಾ?
ಹಾಂ,
ಹೆಂಗಂದ್ರೆ ಎರಡು ಎರಡು ಸಾವಿರ ರೂಪಾಯಿನ ಇರ್ಬೇಕು.
ಒಂದು ದಿನಕ್ಕೆ ಎರಡು ಸಾವಿರ.
ಹಾಂ
ಬೆಳಗ್ಗೆಯಿಂದ ಸಂಜೆ ತನಕ ಇರುತ್ತಾ?
ಹಾಂ ಲಾಸ್ಟ್ ಐದು ಗಂಟೆ ಲಾಸ್ಟ್.
ಐದು ಗಂಟೆಗೆ ಲಾಸ್ಟು.
ಹಾಂ ಹಾಂ ಒಂಬತ್ತು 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 ಕಾಲು ಆಗ್ತದೆ.
ಬೆಳಗ್ಗೆ ಎಷ್ಟೊತ್ತಿಂದ? ಒಂಬತ್ತು ಗಂಟೆಯಿಂದನಾ?
ಅವ್ರ ಸಸಿಕಿತ್ತೆ ಯಾವಾಗ ನಟ್ಟು ಹೋಗೋದಲ್ಲ.
ಒಂದು ದಿನಕ್ಕೆ ಎರಡು ಸಾವಿರ.
ಹಾಂ
ಎತ್ತು ನಿಮ್ಮದೆಲ್ಲ ಸೇರಿ ಎರಡು ಸಾವಿರ ರೂಪಾಯ?
ಹ್ಞೂ
ಇವಾಗಲೂ ಈಗ ಎತ್ತಲ್ಲೆಲ್ಲ ನಳ್ಳಿ ಎಲ್ಲ ಹೊಡಿತಾರೆ.
ಹ್ಞೂ
ಈ ಗದ್ದೆ ಹೂಡ್ತೀರಾ ಇದರಲ್ಲಿ?
ಹಾಂ ನಾವು ನಾವೆಲ್ಲ ಎತ್ತಲೇ ಹೂಡೋದು.
ನೀವೆಲ್ಲ ಎತ್ತಲ್ಲೇ ಹೂಡೋದು?
ಹಾಂ ನಾವು ಎತ್ತಲೇ ಹೂಡೋದು.
ಇಲ್ಲಿ ಟ್ಯಾಕ್ಟ್ರಿ ಟಿಲ್ಲರ್ ಎಲ್ಲ ಬ
ಟ್ರಾಕ್ಟ್ರಿ ಟಿಲ್ಲರ್ ಐತೆ, ಈಗ ಎತ್ತಿಲ್ಲಲ್ಲ, ಅದಕ್ಕೆ ನಟ್ಟಿ ಮಾತ್ರ ನಾವು ಟಿಲ್ಲರ್ ಕರ್ಗ ತಾನೋದು.
ಹಾಂ, ನಿಮಗೆ ಹೂಡೋಕ್ಕೆಲ್ಲ ಹೇಳಲ್ಲ, ಬರೀ ನಳ್ಳಿಗೆ ಮಾತ್ರ.
ನಳ್ಳಿ ಮಾತ್ರ.
ಹಾಂ ಹಾಂ
ಊಟಿ ಈಗೆಲ್ಲ ಟಿಲ್ಲರಲ್ಲ, ಟ್ರಾಕ್ಟ್ರಿ ಟಿಲ್ಲರ್.
ಹಾಂ. ಒಂದು ವರ್ಷದಲ್ಲಿ ಎಷ್ಟು ದಿನ ಹೂಡ್ತೀರಾ?
ಯಾರು ನಾವು ನಮ್ಮ ಮನೆ ಗದ್ದೆ ಬಿಟ್ಟೆ ಇಲ್ಲಿ ಒಂದು ಎರಡು ಮನೇಲಿ ನಳ್ಳಿ ಹೊಡೆಯೋದು.
ಹಾಂ ಹಾಂ.
ಈಗೆಲ್ಲ ಸ ಇದೇ ಬಂದಿತ್ತಲ್ಲ, ಟ್ರಾಕ್ಟ್ರಿನೇ ಬಂದಿತ್ತಲ್ಲ ಎಳೆಯೋದು.
ಈಗ ಫುಲ್ ಟ್ಯಾಕ್ಟ್ರಿ ಇದೆ ಹಾವಳಿ.
ಹಾಂ ಅದೇ ಇಲ್ಲೊಂದು ಎರಡು ಮೂರು ಮನೇಲಿ ಮಾತ್ರ ಬೇಡ ಅಂತ ಹೇಳಿ ಕ ನಳ್ಳಿ ನಳ್ಳಿ ಕಟ್ಟೋದು ಬಿಟ್ಟೆ.
<laughs> ಹಾಂ ಹಾಂ ಹಾಂ,
ಮತ್ತು ನಮ್ದು ಇವತ್ತು ಲಾಸ್ಟ್ ಮುಗೀತು ಮುಗೀತು.
ಮುಗೀತು.
ಹಾಂ
ಎಷ್ಟು ವರ್ಷದಿಂದ ನೀವು ಈ ಕೆಲಸ ಮಾಡ್ತಿದ್ದೀರಿ?
ಯಾರು ನಾವ?
ಹಾಂ,
ನಾವು ಈಗ ಸುಮಾರು ವರ್ಷ ನಾನು ಮಾಡ್ತಾಯಿದ್ವಿ.
ಸುಮಾರು ವರ್ಷ ಆಯ್ತು ಮಾಡ್ತಾ.
ಹಾಂ
ಅವಾಗೆಲ್ಲ ಒಳ್ಳೆ ಇತ್ತಲ್ಲ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ.
ಈಗ ಅವು ಒಳ್ಳೆ ದುನಿಯಾ ಅಲ್ಲ, ಬರೀ ಎತ್ತಲ್ಲ ಅವಾಗ ಎತ್ತಲೇ ಹೂಟಿ ಎತ್ತಲೇ ಇದಲ್ಲ.
ಹ್ಞೂ ಹಾಂ ಹಾಂ.
ಬೆಳಿಗ್ಗೆ ಹೋದ ಐದು ಆರು ಗಂಟೆ ತನಕ ಮನೆ ಬಂದು ಸೇರೋದು.
<laughs>
ಹಾಂ
ಈಗ ನಾಳೆ ಇದೆಯಾ?
ಹಾಂ ಇಲ್ಲ ಇದು ಮುಗೀತು ಇವತ್ತಿಗೆ.
ಮುಗೀತು.
ಹಾಂ ನೆಟ್ಟಿನ ಇನ್ಯಾರ್ದಿಲ್ಲ, ನೆಟ್ಟಿ ಐತೆ, ಹೂಟಿ ಯಾರ್ದಿಲ್ಲ, ಎಲ್ಲ ಟಿಲ್ಲರೇ.
ಇನ್ಯಾವತ್ತಿದೆ? ಹಾಂ, ಎಲ್ಲ ಟಿಲ್ಲರು ಟ್ಯಾಕ್ಟ್ರಿ.
ಹಾಂ ಟ್ಯಾಕ್ಟ್ರಿ. ಹಾಂ ಎತ್ತಿ ನಮ್ಮದು ಇವತ್ತಿಗೆ ಲಾಸ್ಟ್ ಇವ್ರ ಮನೇಲಿ.
ಎತ್ತಲ್ಲಿ ಇಲ್ಲಿ ಎತ್ತಿನ ಕೆಲಸ ಮುಗೀತಿನ್ನ.
ಹಾಂ ಮುಗೀತು.
<laughs> ಏ ಎತ್ತು ಇವೇ ಎರಡಿರೋದ, ಇನ್ನೂ ಇದಾವ ಎತ್ತು?
ಎತ್ತಿ ಇವೆ ಎರಡು.
ಎರಡೇ.
ಹಾಂ ಒಂದು ಜೊತೆ ಮಾತ್ರ ಎತ್ತಿ ಇಟ್ಕೊಂಡಿದ್ದೆ.
ಹ್ಞೂ ಹ್ಞೂ. ಹಾಂ, ಇದ್ದ ಫಸ್ಟಿಗೆ ಸುಮಾರು ಎತ್ತು?
ಹಾಂ ಎತ್ತಿದ್ದು ನಾವೆಲ್ಲ ಕೊಟ್ಟು ನಮ್ಮ ಮನೆ ಗತಿ ಮಾತ್ರ ಬೇಡ ಅಂತೇಳಿ ದೊಡ್ಡವಿದ್ದು ದೊಡ್ಡ ಮಾರಿ ಸಣ್ಣ ಒಂದು ಸುಮ್ಮನೆ ನಾಲ್ಕು ದಿನ ಮುಂದಿನ ಒಂದು ವರ್ಷ ತನಕ ಸಾಕು ಲಾಸು.
ಹಾಂ ಹಾಂ. ಹ್ಞೂ. <laughs> ಹೌದು, ಎತ್ತಿನ ಸಾಕೋದು ಭಾರಿ ಕಷ್ಟ ಅಲ್ಲ ಇವಾಗ.
ಹುಲ್ಲೆಲ್ಲ ಇಲ್ಲಲ್ಲ.
ಹುಲ್ಲು ಹುಳ್ಳಿ ಎಲ್ಲ ಕೊಡಬೇಕು.
ಹಾಂ ಹುಲ್ಲೆಲ್ಲ ಗಂಜಿ ಕೊಟ್ಟರೆ ಸಾಕು.
ಹಾಂ, ಗಂಜಿ ಹುಳ್ಳಿ ಎಲ್ಲ ಕೊಡಲ್ಲ.
ಹ್ಞೂ ಬರೀ ನೆಟ್ಟಿ ನೆಟ್ಟಿ ನಾವು ಎಲ್ಲ ಟೈಮು ಕೊಡಲ್ಲ ಸರ್. ನೆಟ್ಟಿ ಮುಗಿಯೋ ತನಕ ಅಕ್ಕಿ ಅಕ್ಕಿ ಹಾಕಿ ತಗಡು ಅದನ್ನೇ ಬೇಯಿಸಿ ಕೊಟ್ಬಿಡ್ತೀನಿ ಎರಡು ಹೊತ್ತು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಹ್ಞೂ ಮತ್ತು ಈಗ ತೋಟದ ಹುಲ್ಲು ಇರುತ್ತಾ, ಒಂದು ಒಂದೊಂದು ಹೊರೆ ಹುಲ್ಲು ಹೊತ್ಕೊಂಡು ನಮ್ಮ ಮನೆ ಸಂತಿ ಮನೆ.
ಹಾಂ, ಎಲ್ಲಿ ನಿಮ್ಮ ಮನೆ? ಇಲ್ಲೇನಾ? ಇಲ್ಲಿ ಮುಂದೆನಾ?
ಹ್ಞೂ
ಹಾಂ, ಈಗ ನಡ್ಕೊಂಡೇ ಹೋಗೋದಾ?
ಹಾಂ ಒಂದು ಸ್ವಲ್ಪ ಒಂದು ಅರ್ಧ ನಡ್ಕೋದು. ಅಲ್ಲಿ ಗದ್ದೆಲಿ ಹೋಗೈತೆ, ಮತ್ತು ಅಲ್ಲೆಲ್ಲ ನಾಲ್ಕೈದು ಸರಿ ಇದು ಕಟ್ಬೇಕು, ಬೇಲಿ ತೋಟ ಒಳಗೆ ನುಗ್ಗೋಗ್ಬೇಕು, ದುಡ್ಡು ಕಟ್ಕೊಂಡು ಹೋಗ್ಬೇಕು.
ಹಾಂ ಹಾಂ. ಓ, ಬೇಲಿ ಎಲ್ಲ ಬಿಚ್ಚಿ ಬಿಚ್ಚಿ ಕಟ್ಟಬೇಕು. <laughs>
ಬೇಡ ಮಾರ್ರೆ ನಂಗೆ ರೋಡೆಲ್ಲ ಸುಲಭ ಅಂತ ರೋಡಲ್ಲಿ.
ಹೌದಾ?
ಹಾಂ
ಸರಿ ಸರಿ, ಆಯ್ತು ಅಜ್ಜ.
ನೀ ಯಾಕೆ ಗುರ್ತ ಸಿಕ್ಕಿಲ್ಲ ಅಣ್ಣ?
ನಾವಿಲ್ಲೇ ತೀರ್ಥಹಳ್ಳಿಯರು.
ಸಿಕ್ಕಿಲ್ಲ.
ಹಾ, ಸುಮ್ಮನೆ ಹೋಗ್ತಾ ಇದ್ರಲ್ಲ, ನೋಡೋಣ ಮಾತಾಡ್ಸೋಣ ಅಂತ ನಿಲ್ಲಿಸ್ದೆ.
ಹ್ಞೂ
<laughs> ಇವಾಗೆಲ್ಲ ಎತ್ತಲ್ಲೆಲ್ಲ ಹೂಟಿ ಮಾಡೋದು ಕಡಿಮೆ ಅಲ್ಲ.
ನಿಮ್ಮ ಕಡೆ ಎಲ್ಲ ಇಲ್ಲ ಅಲ್ಲ, ಎತ್ತೇ ಇಲ್ಲ,
ನಮ್ಮ ಕಡೆ ಎಲ್ಲ ಫುಲ್ ಟ್ಯಾಕ್ಟ್ರಿದೆ ಹಾವಳಿ, ಎತ್ತು ಅನ್ನೋದೇ ಇಲ್ಲ.
ಎತ್ತಿಲ್ಲ. ಹ್ಞೂ, ನಮ್ಮ ಕಡೆ ಈಗೆಲ್ಲ ಸಾಕೋದು ಬೇಡ ಅಂತ ಹಾಗೆ.
ಅದಾವೆ ಎತ್ತು, ಈ ಸಣ್ಣವೆಲ್ಲ ಅದಾವೆ, ಯಾರು ಹೂಟಿ ಗೀಟಿಗೆಲ್ಲ ಹೋಗಲ್ಲ.
ಹಾಂ, ಹೋಗಲ್ಲ ಈಗ, ಹೊಡೆಯಲ್ಲ ಮುಂಚೆ ಹಂಗೆ ಅಲ್ಲ.
ಹ್ಮ್ ಹಾ ಈಗ ಎಲ್ಲರೂ ಟ್ಯಾಕ್ಟ್ರಿಗೆ ಹೇಳೋದು, ನಳ್ಳಿನೂ ಟ್ಯಾಕ್ಟ್ರಿಲೇ ಹೊಡೆಯೋದು.
ಹಾಂ, ಟ್ಯಾಕ್ಟ್ರಲ್ಲಿ ಹೊಡೆಯೋದು.
<laughs>
ನಾವು ಅದಕ್ಕೆ ಒಂದು ಜೊತೆ ಇರಲಿ ಅಂತ ನನ್ನ ಮಗ ಅಪ್ಪ ಬೇಡ ಬೇಡ ಅಂತ.
ಹಾ ಹಾ ಹಾ
ನನ್ನ ಮಗ ಈಗ ಹೆಂಗೂ ಮನೇಲಿ ಇರ್ತೀನಲ್ಲ, ಕುತ್ಕೊಂಡು ಎಂತ ಮಾಡೋದು.
ಹ್ಮ್ ಸರಿ ಸರಿ, ಆಯ್ತು, ಹೋಗೋದ ಅಜ್ಜ.
ಹಾಂ, ಹೋಗಿ.
ಹ್ಞೂ, ಬಾಯ್ ಬಾಯ್, ಹುಷಾರು, ಬಾಯ್ ಬಾಯ್.
ಹಾಂ, ಬಾಯ್ ಬಾಯ್.
ಹಾಂ, ಈ ಥರ ಎತ್ತಲೆಲ್ಲ ಹೂಟಿ ಹೊಡೆಯೋದು ಇವಾಗೆಲ್ಲ ನೋಡೋಕ್ಕೆ ಸಿಗಲ್ಲ. ಅಲ್ಲೆಲ್ಲ ಹೂಟಿ ಹೊಡೆಯೋದು ಕಣ್ಮರೆ ಆಗ್ತಾ ಇದೆ. ಎಲ್ಲೋ ಒಂದೊಂದು ಕಡೆ ಈ ಥರ ಎತ್ತಲೆಲ್ಲ ಹೂಟಿ ನಳ್ಳಿ ಹೊಡಿತಾರೆ ನೋಡಿ. ಇವ್ರು ಪಾಪ ಇವಾಗ ಹೂಟಿ ಹೊಡ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ. ನಮ್ಮ ರೈತರು ನೋಡಿ, ದೇಶದ ಬೆನ್ನೆಲುಬು, ಎಷ್ಟು ಕಷ್ಟಪಡ್ತಾರೆ ಪಾಪ.